ಹಲೋ, ನಮಸ್ಕಾರ ಎಲ್ಲರಿಗೂ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಯಾರೆಲ್ಲ ಈ ಮೊದಲನೇದಾಗಿ ವಿಡಿಯೋನ ವೀಕ್ಷಿಸ್ತಾ ಇದ್ದೀರಾ, ದಯಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತಂದರೆ ಇದೇ ತರಹ ನಿಮಗೆ ಉಪಯೋಗವಾಗುವಂತಹ ನಾವು ವಿಡಿಯೋಗಳನ್ನ ಮಾಡ್ತಾ ಇರ್ತೇವೆ. ಸೊ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಬರ್ತದೆ. ಸೊ ಹಾಗಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಲವಾರು ವಿಡಿಯೋಗಳಿದ್ದಾವೆ. ಹಿಂಗಾರು ಸರ್ವೆ ಮಾಡೋದಾಗ್ಬೋದು, ಮುಂಗಾರು ಸರ್ವೆ ಮಾಡೋದಾಗ್ಬೋದು, ಅವೆಲ್ಲ ವೀಡಿಯೋಗಳನ್ನ ನಾವು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ಸೊ ಯಾರಿಗೆಲ್ಲ ಆ ಒಂದು ವಿಡಿಯೋ ಬಗ್ಗೆ ಮಾಹಿತಿ ಬೇಕು, ನಮ್ಮ ಒಂದು ಚಾನಲಲ್ಲಿ ಹೋಗಿ ನೋಡಿ. ಅದರ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲೂ ಸಹ ಕೊಟ್ಟಿರ್ತೇನೆ. ಬೇಕಂದರೆ ಆ ವಿಡಿಯೋಗಳನ್ನು ಹೋಗಿ ನೀವು ನೋಡ್ಕೊಳ್ಬೋದು. ಸೊ ಡೈರೆಕ್ಟಾಗಿ ನಾನು ತುಂಬ ಸಮಯ ತೊಗೊಳ್ದೇನೆ ಇವತ್ತಿನ ಒಂದು ವಿಷಯಕ್ಕೆ ಬರ್ತೀನಿ. ಸೊ ಇವತ್ತಿನ ವಿಷಯ ಏನಂತಂದರೆ, ನೀವು ಆಲ್ರೆಡಿ ಥಂಬ್ನೇಲ್ ನೋಡಿರೋ ಪ್ರಕಾರ ಏನಿದು PM Kisan Samman ನಿಧಿಯನ್ನು 6,000ರಿಂದ 8,000 ಕೊಡ್ತಾ ಇದ್ದಾರೆ. ಸೊ ಅದರ ಒಂದು ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೇನೆ. ಸೊ ವಿಡಿಯೋನ ಸ್ಕಿಪ್ ಮಾಡದಿರೋ ಥರ ಕೊನೆವರೆಗೂ ನೋಡಿ. ಅದು ಎಷ್ಟು ಕೊಡ್ತೀರ, 8,000 ಕೊಡ್ತಾರೋ ಅಥವಾ ಇಲ್ವೋ, ಯಾವಾಗಿಂದ ಸ್ಟಾರ್ಟ್ ಆಗ್ತದೆ, ಸೊ ಅದಕ್ಕೆ ನೀವು ಏನು ಮಾಡಬೇಕು, ಇದರ ಬಗ್ಗೆ ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನ ನಾವೊಂದು ಈ ಒಂದು ವಿಡಿಯೋದಲ್ಲಿ ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಸೊ ಕಿಸಾನ್ ಸನ್ಮಾನ ನಿಧಿ 8,000 ರುಗೆ ಹೆಚ್ಚಳ ಆಗುತ್ತಾ? ಸೊ ಕ್ವಶನ್ ಮಾರ್ಕ್ ಕೊಟ್ಟಿದ್ದಾರೆ. ನಿಮಗೆಲ್ಲ ಗೊತ್ತಿರುವ ಹಾಗೆಯೇ ಕಿಸಾನ್ ಸನ್ಮಾನ ನಿಧಿ ಅನ್ನುವುದರ ಒಂದು ಅಡಿಯಲ್ಲಿ ಪ್ರತಿಯೊಬ್ಬ ರೈತರಿಗೆ 6,000ದವರೆಗೆ 2,000ದಂತೆ ಕಂತಿನಲ್ಲಿ 3 ಕಂತಿನಲ್ಲಿ 6,000 ಅವರಿಗೆ ಅಕೌಂಟಿಗೆ ನೇರವಾಗಿ ಜಮಾ ಆಗ್ತಾಯಿತ್ತು. ಸೊ ಅದನ್ನು ಕೇಂದ್ರ ಸರ್ಕಾರ ಇನ್ನೆರಡು ಸಾವಿರ ಹೆಚ್ಚಳ ಮಾಡುವ ಒಂದು ನಿಟ್ಟಿನಲ್ಲಿ ಇದೆ ಕಾಣ್ತಾ ಇದೆ. ಸೊ ಆದಷ್ಟು ಬೇಗ ಆ ಒಂದು 2,000 ಹೆಚ್ಚಿಸಿ ಸರಿಸುಮಾರಾಗಿ 8,000 ರು ಪ್ರತಿ ಒಂದು ರೈತನಿಗೆ ಬರುವಂತೆ ಅವರು ಮಾಡುತ್ತಾರೆ ಅಂತ ಹೇಳಿದ್ದಾರೆ. ಸೊ ದಿಲ್ಲಿಯಲ್ಲಿ ಕೇಂದ್ರ ಸರ್ಕಾರವು ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಕಿಸಾನ್ ನಿಧಿ ಯೋಜನೆ ಅಡಿ ರೈತರಿಗೆ ನೀಡುವ ವಾರ್ಷಿಕ ಮೊತ್ತವನ್ನು ಈಗಿನ 6,000 ರೂಗಳಿಂದ 8,000 ರುಗೆ ಹೆಚ್ಚಿಸುವ ಸಾಧ್ಯತೆ ಇದೆ. ಸೊ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಸೊ 6,000 ಕೊಡ್ತಾಯಿದ್ರು, ಅದನ್ನು 8,000 ರುಗೆ ಹೆಚ್ಚಿಸುವಂಥ ಒಂದು ಸಾಧ್ಯತೆ ಇದೆ. ಸೊ ಅದು ಆದಷ್ಟು ಬೇಗ ನಿಜವಾಗುತ್ತೆ ಸಹ. ಯಾಕಂತಂದರೆ ಅವರು ಮಾಡೇ ಮಾಡ್ತಾರೆ, ಒಂದು ಸತಿ ಹೇಳಿದ್ದಾರೆ, ಮಾಡಬಹುದು. ಏಪ್ರಿಲ್ ಮೇ ಅವಧಿಯಲ್ಲಿ ಸಾರ್ವತ್ರಿಕ ಚುನಾವಣೆ ಹಿನ್ನೆಲೆಯಲ್ಲಿ, ಸೊ ಇನ್ನೇನು 2024ರ ಏಪ್ರಿಲ್ ಮತ್ತು ಮೇ ತಿಂಗಳಿನಲ್ಲಿ ಸಾರ್ವತ್ರಿಕವಾದಂತಹ ಚುನಾವಣೆ ಬರ್ತಾ ಇದೆ. ಸೊ ಅದರ ಹಿನ್ನೆಲೆಯಲ್ಲಿ ಅವರು ಏನೊಂದು ನಿರ್ಧಾರವನ್ನು ಕೈಗೊಳ್ತಾರೆ ಹೇಳಲಿಕ್ಕೆ ಬರೋದಿಲ್ಲ. ಸೊ ಇಲೆಕ್ಷನ್ ಅಂತ ಬಂದರೆ ಸುಮಾರು ಅವರು ಇಂತಹ ಯೋಜನೆಗಳನ್ನು ಕೊಡುವುದು ಸರ್ವೇ ಸಾಮಾನ್ಯ. ಸೊ ಅದನ್ನು ಇದ್ದಿದ್ದರಲ್ಲಿ ಸ್ವಲ್ಪ ಅಭಿವೃದ್ಧಿ ಪಡಿಸ್ತಾರಂತ ಹೇಳಿದ್ದಾರೆ. ಸೊ ಆ ಒಂದು ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಈಗಿನ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸುತ್ತಿದೆ ಎಂದು ಮೂಲಗಳು ತಿಳಿಸಿವೆ. ಸೊ ಎಲೆಕ್ಷನ್ನ ಒಂದು ನೆಪದಲ್ಲಿ ಈ ಒಂದು ವಿಷಯವನ್ನು ಅವರು ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಂಡಿದ್ದಾರೆ ಅನ್ನುವುದು ಮೂಲಗಳು ತಿಳಿಸ್ತಾ ಇದ್ದಾವೆ. ಸೊ ಇದೇ ವೇಳೆ ಬಡವರಿಗೆ ಉಚಿತ ಪಡಿತರ ಯೋಜನೆಯಾದ PM Garib Kalyan ಅನ್ನ ಯೋಜನೆ, ಸೊ PM ಕೇಂದ್ರ ಸರ್ಕಾರದಿಂದ ಬರುವಂತಹ ಅನ್ನ ಯೋಜನೆ ಅಡಿಯಲ್ಲಿ ಸಹ ಪ್ರಯೋಜನಗಳನ್ನು ಹೆಚ್ಚಿಸುವ ಸರ್ಕಾರ ಚಿಂತನೆ ನಡೆಸಿದೆ. ಸೊ ಅದರಲ್ಲೂ ಸಹ ನಿಮಗೆ ಒಂದು ಹೆಚ್ಚಿಗೆ ಆದಂತಹ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಹೆಚ್ಚಳವನ್ನು ಮಾಡುವಂತಹ ಒಂದು ಭರವಸೆಯನ್ನು ಕೇಂದ್ರ ಸರ್ಕಾರ ನೀಡುವ ಒಂದು ನಿಟ್ಟಿನಲ್ಲಿ ಚಿಂತನೆಯನ್ನು ನಡೆಸಿದೆ ಅಂತ ಹೇಳ್ಬೋದು. ಸೊ ಈ ಎರಡರ ಬಗ್ಗೆ ಶೀಘ್ರದಲ್ಲೇ ಅಂತಿಮ ತೀರ್ಮಾನ ಹೊರಬೀಳುವ ಸಾಧ್ಯತೆ ಇದೆ. ಸೊ ಆದಷ್ಟು ಬೇಗ ಏನು ಏಪ್ರಿಲ್ ಮೇ ಒಂದು ತಿಂಗಳಲ್ಲಿ ಸಾರ್ವತ್ರಿಕ ಒಂದು ಚುನಾವಣೆ ನಡೀತದಲ್ಲ, ಅದಕ್ಕಿಂತ ಮುಂಚಿತವಾಗಿಯೇ ಇದರ ಬಗ್ಗೆ ಒಂದು ನಿಮಗೆ ಅಂತಿಮವಾದಂತಹ ತೀರ್ಮಾನದ ಬಗ್ಗೆ ಒಂದು ವಿಷಯವನ್ನು ಹೊರಬೀಳಲಿದೆ ಅಂತ ಮೂಲಗಳು ತಿಳಿಸ್ತಾ ಇದ್ದಾವೆ. ಕಿಸಾನ್ ಸನ್ಮಾನ ನಿಧಿ ಯೋಜನೆಯಡಿ ಪ್ರಸ್ತುತ ಅರ್ಹ ರೈತರಿಗೆ ವಾರ್ಷಿಕ 6,000 ರೂಗಳ ತಲಾ 2,000 ರೂಗಳ 3 ಕಂತುಗಳಲ್ಲಿ ನೀಡಲಾಗುತ್ತಿದೆ. ಸೊ ಆಗಲೇ ಹೇಳಿದ ಹಾಗೆ ನಾನು ನಿಮಗೆ ಇವಾಗ ಸದ್ಯಕ್ಕೆ ಪ್ರತಿಯೊಬ್ಬ ರೈತರಿಗೆ 6,000ಗಳಂತೆ 3 ಕಂತಿನಲ್ಲಿ 2 2 2 ಸಾವಿರದ ಹಾಗೆ ಒಂದು ದುಡ್ಡನ್ನು ಕೊಡ್ತಾ ಇದ್ದಾರೆ. ಸೊ ಅದನ್ನು ಹೆಚ್ಚಿಸುವಂತಹ ನಿಟ್ಟಿನಲ್ಲಿ ಚಿಂತನೆ ನಡೆಸ್ತಾ ಇದ್ದಾರೆ. ಗರೀಬ್ ಕಲ್ಯಾಣ ಅನ್ನ ಯೋಜನೆ ಅಡಿ ಅರ್ಹ ರೈತರಿಗೆ ಮಾಸಿಕ ಪ್ರತಿ ವ್ಯಕ್ತಿಗೆ 5 kg ಆಹಾರ ಧಾನ್ಯ ವಿತರಿಸಲಾಗುತ್ತಿದೆ. ಸೊ ಗರೀಬ್ ಕಲ್ಯಾಣ ಅನ್ನ ಯೋಜನೆಯಡಿ ಪ್ರತಿಯೊಬ್ಬ ವ್ಯಕ್ತಿಗೆ 5 kg ಆಹಾರ ಧಾನ್ಯ ವಿತರಿಸಲಾಗುತ್ತಿದೆ. ಅದರಲ್ಲೂ ಸಹ ಹೆಚ್ಚಿಸುವಂತಹ ಒಂದು ನಿರ್ಧಾರವನ್ನು ಕೈಗೊಳ್ಳಲು ಅವರು ಕೇಂದ್ರ ಸರ್ಕಾರ ಒಂದು ಈ ನಿಟ್ಟಿನಲ್ಲಿ ಚಿಂತನೆ ನಡೆಸ್ತಾ ಇದೆ. ಸೊ ಇದು ಎಲ್ಲ ಇಲೆಕ್ಷನ್ ಮುಂದೆ ಬರ್ತಾ ಇದ್ದ ಹಾಗೆಯೇ ಇಂಥ ಹಲವಾರು ಯೋಜನೆಗಳನ್ನು ಅವರು ಕೈಗೊಳ್ತಾರೆ. ಸೊ ಅದರಲ್ಲಿ ನಮ್ಮ ರೈತರಿಗೆ ಅನುಕೂಲವಾಗುವಂತಹ ಹಾಗೂ ರೈತರಿಗೆ ಆಗ್ಬೋದು ಅಥವಾ ಎಲ್ಲ ಜನಸಾಮಾನ್ಯರಿಗೆ ಅನುಕೂಲವಾಗುವಂತಹ ಅನ್ನಭಾಗ್ಯ ಯೋಜನೆಯಲ್ಲಿಯೂ ಹೆಚ್ಚಳವನ್ನು ಮಾಡಲಿಕ್ಕೆ ಇಷ್ಟಪಡ್ತಿದ್ದಾರೆ ಅವರು. ಹಾಗೂ ರೈತರಿಗೆ PM Kisan Samman ಯೋಜನೆ ಅಡಿಯಲ್ಲಿಯೂ ಅರ್ಹ ರೈತರಿಗೆ 6,000ದಿಂದ 8,000 ಅಂದರೆ 2,000 ರೂವನ್ನು ಹೆಚ್ಚಿಸುವಂತಹ ಒಂದು ನಿಟ್ಟಿನಲ್ಲಿ ಅವರು ಚಿಂತನೆ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಮುಖ್ಯವಾಗಿ ನೀವೇನು ಮಾಡಬೇಕಂತಂದರೆ ನಿಮ್ಮ ಫ್ರೂಟ್ ಐಡಿಯನ್ನು ಜನ್ರೇಟ್ ಮಾಡಿರಬೇಕಾಗ್ತದೆ. ಸೊ ಇವೆಲ್ಲ ಅನುಕೂಲಗಳನ್ನು ನೀವು ಪಡೆದುಕೊಳ್ಬೇಕಂದ್ರೆ ಫ್ರೂಟ್ ಐಡಿಯನ್ನು ನೀವು ಯಾವ ತರಹ ಅಂದರೆ FID ಅಂತ ಹೇಳಿ. ಸೊ ಇದು ಯಾವ ತರಹ ಏನು ಅಂತ ಇದ್ರ ಬಗ್ಗೆ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಸಂಪೂರ್ಣವಾಗಿ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಯಾರಿಗೆಲ್ಲ ಇಷ್ಟ ಇದೆ ಆ ಒಂದು ವೀಡಿಯೋನ ಹೋಗಿ ನೋಡ್ಕೊಳ್ಳಿ. ಅದರ ಒಂದು ಡಿಸ್ಕ್ರಿಪ್ಷನನ್ನು ನಾನು ನನ್ನ ಲಿಂಕಲ್ಲಿ ಕೊಟ್ಟಿರ್ತೇನೆ. ಓಕೆ, ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ ಎಲ್ಲರಿಗೂ. ವಿಡಿಯೋ ಇಷ್ಟ ಆದರೆ ದಯಮಾಡಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಯಾರಿಗೆಲ್ಲ ಈ ಅವಶ್ಯಕತೆ ಇದೆ ಅವರಿಗೆಲ್ಲ ವಿಡಿಯೋನ ಮರೀದೆ ಶೇರ್ ಮಾಡಿ. ಮತ್ತೊಂದು ವಿಡಿಯೋ ಮೂಲಕ ಮುಂದಿನ ವಿಡಿಯೋದಲ್ಲಿ ಬರ್ತೇನೆ. ಎಲ್ಲರಿಗೂ ಧನ್ಯವಾದಗಳು.